ನಿಧಿ ಗಿಧಿ ಹೇಳಿದ್ನಂದ್ರ ಮೂರು ಮಂದಿ ತಗೊಂಡ್ರಿ.
ಹೌದ.
ಮಸ್ತ್.
ಏನ್ ಮಾಡೋದು, ಯಾರು ಒಬ್ಬನ ಬ್ಯಾಸರ ಆಗ್ಬಿಟ್ಟೈತಿ. ಏನಾರ ಮಾಡ್ಬೇಕಂತಂದ್ರ ಯಾರು ಸಿಗವಲ್ರು. ಯಾರ ನೋಡ್ಬೇಕು, ಇವ್ರು ಸಿಗವಲ್ರಲ್ಲ ಇವರು. ಇವ್ರು ಯಾರ ಹೊಂಟಾರ ಇಲ್ಲಿ ಇಬ್ರು ಅದಾರ. ಹೋದ್ರ ಏ ಯಾವಾಗ ಮರೆ, ಏನ್ ಬೆಟ್ಟಿನ ಇದ್ದಿದ್ದಿಲ್ಲಲ್ಲ.
ಬಂದಿ ನೋಡಪ್ಪ ಈಗ. ಈಗ ಬಂದಿ ನೋಡಪ್ಪ.
ಈಗ ಬಂದು ನೋಡ.
ಅಲೋ ಇವನ ಬರ್ರಿ, ಚಲೋ ಆತ.
ನೋಡು ನೋಡ್ರಿ.
ನನಗೂ ಒಬ್ಬನಾಗಿದ್ನಿ, ಬ್ಯಾಸರ ಆಗಾಕತ್ಬಿಟ್ಟಿತ್ತು ಮರ.
ಹಾ,
ಏನ್ ಈಗ ಹೆಂಗ್ ಮಾಡೋದು?
ಒಂದ್ ಕ್ವಾರ್ಟರ್ ತಗೊಂಡ್ ಬಿಡುದ.
ಸಾಲ ಅಂತರೂ ರಗಡೆ ಆಗ್ಬಿಟ್ಟೈತಿ.
ಭಾಳ ಐತಪ್ಪ ನಂದು ಸಾಲ ಭಾಳ ಐತಿ.
ಈಗ ಏನ್ ಮಾಡೋಣ ಅಂದ್ರ, ಒಂದಿಟ್ಟು ಏನಾರ ಮಾಡಿ ಕ್ಯಾಶ್ ಹೆಂಗಾರ ಮಾಡಿ ಇದನ್ ಮಾಡ್ಬೇಕು.
ಹಾ,
ಎಲ್ಲಾರ
ಹೆಂಗಾರ ಸಾಲ ಮುಟ್ಟಿಸ್ಬೇಕಪ್ಪ,
ಒಟ್ಟ ಏನಾರ ಮಾಡಬೇಕು ಈಗ.
ಮಾಡ್ಬೇಕ.
ಈಗ ಎಲ್ಲರ ಮಾಟ ಮಂತ್ರ ಮಾಡ್ತಾರನ್ನ ಅಲ್ಲಾರ ನೋಡಿ, ಎಲ್ಲಾರ ನಿಧಿ ಗಿಧಿ ಸಿಗ್ತತನ ಅಂತ ಕೇಳು ನಾನು ಒಟ್ಟ.
ಅಲ್ಲೊಬ್ಬ ಮುತ್ಯ ಇದ್ದ, ಅಲ್ಲೊಬ್ಬ ಇದ್ದ, ಮಂತ್ರ ಭಾರಿ ಹೇಳ್ತಾನವ ಮಂತ್ರ.
ಎಲ್ಲಿ? ಹಾಂ, ಅಲ್ಲ, ನಮಗೇನಿಲ್ಲ, ನಮಗ್ ಬೇಕಾಗಿದ್ದು ನಿಧಿ ಬೇಕು.
ಅಯ್ಯಪ್ಪ ಮಂತ್ರ.
ಅಂದ್ರೆ ನಾವು ದೊಡ್ಡ ಶ್ರೀಮಂತರಾಗ್ಬೇಕಿಲ್ಲ?
ಹಾ ಹೌದು, ಶ್ರೀಮಂತರ ಆಗ್ಬೇಕ.
ಶ್ರೀಮಂತರಾಗ್ಬೇಕಂತನ ನಾವು ಮಾಡಾಕತ್ತಿದ್ದಿ. ಈಗ ಶ್ರೀಮಂತರಾಗ್ಬೇಕಂತಂದ್ರ ಹಿಂಗೆಲ್ಲರ ನಿಧಿ ಗಿಧಿ ಇರ್ತಾವಲ್ಲ, ಅಂಥದನ್ನ ನಿಧಿ ತೆಗಿಲಿ ಅವ ಬರೀ ಅಟ್ಟ ಹೇಳಿ ನಮಗ್ ಸಾಕು, ನಾವು ಹೋಗಿ ಎತ್ಕೊಂಡ್ ಬಂದ್ಬಿಡುನು.
ಹಾ, ಇಲ್ಲ ಮುತ್ಯ ನಿಧಿ ತೆಗಿತಾನವ. ಹ್ಮ್, ಹೇಳ್ತಾನ ಹೇಳ್ತಾನ ಹೇಳ್ತಾನ.
ಆ ಅಜ್ಜನ್ ಕರ್ಕೊಂಡು ಹೋದ್ರ ಅಜ್ಜಗುನು ನಾವು ಕೊಡ್ಬೇಕಾಗತ್ತ.
ಹೌದು ಹೌದು, ಕರ್ಕೊಂಡು ಹೋಗ್ಬಾರ್ದು ನಾವು.
ಅಜ್ಜನ್ ಯಾಕೆ ಕರ್ಕೊಂಡು ಹೋಗುದು ಹೇಳು? ನಾವು ಕೇಳು ನಿಂತಲ್ಲ ಐತಂತೇಳಿ ಅನ್ನಂದ್ರ ನಾವು ಮೂರ ಮಂದಿ ಮೂರು ಮಂದಿ ಬಂದಿದ್ರೊಳಗೆ ಇಬ್ರು ಸೇರು, ಮೂರು ಮಂದಿ ಸೇರ್ ಮಾಡಿಬಿಡುನು.
ಹ್ಮ್, ಹೋಗುನು. ಮೂರು ಮಂದಿ ತಗೊಂಬರೋಣ್ರಿ ಮುತ್ಯ.
ಹಾ, ಮತ್ತ ಬಂದಿದ್ರೊಳಗ ಏನಾರ ಬಂತ ನಮ್ ಲಕ್ ಇತ್ತಂದ್ರ, ಏನಾರ ಲಾಟ್ರಿ ಹೊಡಿತಪ್ಪ ಅಂತಂದ್ರ ಏನಾರ ಒಂದು ಮಾಡೋನು.
ಹಾ, ಸಾಲಾನು ಮುಟ್ಟೋಗತ್ತ ಮೂರು ಮಂದಿದ್ದು.
ಹಾ ಹಾ, ಮತ್ತ ಏನಾರ ಮಾಡಬೇಕಲ್ಲ, ಜೀವನ ಐತಿ.
ಹಾ, ನಡ್ರಿ.
ನಡ್ರಿ ನೋಡೋಣಂತ ಯೋಚನೆ ಮಾಡೋಣ್ರಿ. ಈಗ ಕುಡಿದು ಪಡಿದು ಈಗ ನೋಡೋಣಂತ.
ಹ್ಮ್, ಬ್ಯಾಡ.
ಈಗ ಈಗ ಬ್ಯಾಡ, ಈಗ ಯೋಚನೆ ಮಾಡೋಣ.
ಹ್ಮ್, ನಡ್ರಿ.
ನಡ್ರಿ ನಡ್ರಿ, ಬಡ ಬಡ ನಡ್ರಿ.
ಕೇಳೋಣ್ರಿ ಮುತ್ಯ.
ಏನ್ ಮಾಡೋದು, ಎಲ್ಲಾ ಬ್ಯಾಸರ ಆಗ್ಬಿಟ್ಟೈತಿ. ಏನಾರ ಮಾಡ್ಬೇಕಂತಂದ್ರ ಒಬ್ಬನಾಗಿದ್ನಿ, ಬೇಜಾರಾಗ್ಬಿಟ್ಟಿತ್ತು.
ಹ್ಮ್,
ನಡ್ರಿ, ಮತ್ತೆ ಏನಾರ ಮಾಡೋಣ, ಪಾರ್ಟಿ ಮಾಡೋಣ.
ನಡ್ರಿ ನಡ್ರಿ ನಡ್ರಿ, ಹೋಗೋಣ ನಡ್ರಿ.
ಹಾ, ಆರಾಮದಿಲ್ಪ?
ಆರಾಮದಿ ನೋಡಪ್ಪ, ನೀವು?
ಜೋರಿದ್ರ ಯಾರ ಊರ ಹತ್ರ ಹೋದ್ರ ಯಾರಾದ್ರೂ ಹೇಳ್ತಾರ, ನೋಡೋಣ, ಯೋಚನೆ ಮಾಡೋಣ ಅಂತ ಬರ್ರಿ.
ಜೋರದಿ ನೋಡಪ್ಪ. ನೋಡ್ರಿ. ಹಾ ಹಾ, ಹೇಳ್ತಾರ ಹೇಳ್ತಾರ.
ಏ ಅದೇ, ನೀ ಏನಾರ ಮಾಡು, ಒಟ್ ಯಾರ ಕಂಡ್ರಂದ್ರ ಪಟ್ನ ಹೇಳ್ಬೇಕು ನನಗೆ ನೀ. ಹಾ.
ಇಲ್ಲಪ್ಪ, ಅಲ್ಲಿ ಯಾರ ಅಣ್ಣಾರ ಅದಾರ ಅಪ್ಪ ಇಲ್ಲಿ.
ಹಾ ಹಾ, ಬರಲು ಬರ್ರಿ, ಕೇಳೋಣ ಬರ್ರಿ.
ಹಾ, ಅಲ್ಲಿ ಯಾರ ಅಣ್ಣಾರ ಅದಾರ, ಅವ್ರಿಗೆ ಕೇಳು ನಡ್ರಿ.
ಅಣ್ಣಾರ, ಇಲ್ಲಿ ಏನ ಡಬ್ಗೋಳಿ ಅಜ್ಜಾರ ಅದಾರ ಅಂತಲ್ರಿ, ಎಲ್ರಿ ಅದು?
ಬರ್ರಿ.
ಹಾಂ ರೀ, ಇಲ್ಲೇ ಮುಂದೆ ಐತ್ರಿ ಗುಡಿ, ಇಲ್ಲೇ ಐತ್ರಿ. ನಾವು ಏನು ಇಡೀ ಕಾಡ ಸುತ್ತಾಕಿದ್ವಿ ರೀ, ಒಟ್ಟ ಸಿಗಾಕ್ತಾ ಇರಲ್ರಿ. ರಗಡ್ ಗುದ್ದಾಡಿದ್ರು ಒಟ್ಟ ಕಾಡ ಸುತ್ತಾಡಿದಂಗ ಆತ್ರಿ ಅಜ್ಜಾರ, ಎಲ್ಲಿ ಸಿಗಾವಲ್ರಿ. ಇಲ್ಲೇ ಐತೇನ್ರಿ?
ನಡ್ರಿ ನಡ್ರಿ, ಅಲ್ಲಿ ಅದಾರ ನಡ್ರಿ, ಹೋಗೋಣ ನಡ್ರಿ, ಪಟಕನ ಹೋಗೋಣ, ಕೇಳು ನಡ್ರಿ.
ನಮಸ್ಕಾರ ರೀ ಅಜ್ಜಾರ.
ನಮಸ್ಕಾರ ರೀ. ಅಲ್ಲಿ ಹೋಗಿ ಕೇಳು.
ಓ, ಇದ್ದು ಗಾಡ ಐತಿ ಇದು, ಎಲ್ಲೋ ಮರ ಇದು. ಏ ನೋಡಿ, ಇಲ್ಲಿ ಹೆಂಗೈತಿ ಇಂಥದ್ರಾಗ ಹೆಂಗ್ ನೋಡು, ಇಲ್ಲಿ ಎಲ್ಲಾರ ಎಲ್ಲಾರ ಆಚೆ ಬರ್ತಾರ ನೋಡ್ಲಾ. ಎಲ್ಲದಾರ ಮರಿ, ಏನ್ ಕಾಡೋಯ್ತು ಇದು?
ಓಂ ಡಬೋಳಿ ನಮಃ, ಓಂ ಟಮಾಟಿ ನಮಃ, ಓಂ ಬೆಂಡಿಕಾಯಿ ನಮಃ, ಆ ಉತ್ತತ್ತಿ ನಮಃ, ಆ ನಿಂಬೆ ನಮಃ, ಆ ಸೇಬಣ್ಣ ನಮಃ. ಶಿಷ್ಯ.
ಆಹಾ ಸವಾರಿ ಈಗ ತಗೊಂತ ನೋಡ್ರಿ ಅಜ್ಜಾರ್ದ.
ಶಿಷ್ಯ.
ಹೇಳ್ರಿ ಅಜ್ಜಾರ.
ಎಲ್ಲಾರು ಬಕ್ರಾ ಬರಾಕತ್ತಾರ ನೋಡಪ್ಪ.
ನೋಡ್ತೇನ್ರಿ ಇವತ್ ಮತ್ ವಾರ ಮತ್ ಅದಕ್ಕ ಪೂಜೆ ಮಾಡಿ ಕುಂದಿರ್ತೀನ್ರಿ ಅಜ್ಜಾರ. ಯಾರು ಬಂದ್ರಿ ಇವತ್ತ ನೋಡಿ ಹಿಂಡಿ ಬಿಡ್ರಿ ಶಿಸ್ತ.
ಹಾ, ಒಂದೊಂದ್ ಕೇಳ್ತಾವಪ್ಪ ಟಮಾಟಿ ಅಂತ, ಒಂದೊಂದ್ ಕೇಳ್ತಾವು ಮಕ್ಕಾಜಿ ಅಂತ, ಒಂದೊಂದ್ ಕೇಳ್ತಾವು ಗುಡ್ಯಾಗ ಕನಸ್ ಬೀಳ್ತಾವ.
ಹ್ಮ್ ಹ್ಮ್ ಹ್ಮ್
ಏನಪ್ಪ ಏನ್ ಮಾಡ್ಬೇಕ ಮಬ್ ಸುಳೆ ಮಕ್ಕಳಿಗೆ?
ನೋಡ್ರಿ ಅಜ್ಜ,
ನೀನು ಅದಿ ಹಾಪ್ ಸುಳೆ. ಏ ನಿನಗಲ್ಲ ಅಲ್ಲ.
ಏನ್ರಿ ಅಜ್ಜಾರ ನೀವು ನನ್ನ ಬಿಡಕ ಬೇಕತ್ತಿರ್ಲ ನೋಡ್ರಿ ಅವ್ರವ್ರ ಇಚ್ಛ.
ಏ ಅಲ್ಲ, ನೀ ಅದಿ ಹಾಪ್ ಸುಳೆ. ಏ ಅಲ್ಲ ಅಲ್ಲ, ನೀ ಅದಿಪ್ಪ ಚಾಲು ಸುಳೆ ಮಗ.
ಅಜ್ಜಾರ
ಏ ಅಲ್ಲ,
ನಾವಿಬ್ರು ಚಾಲು ಸುಳಿ ಮಕ್ಕಳು ಅಂದಲೇ ನಾವ್ ಇಲ್ಲಿ ಬಂದ್ ಮಠ ಕಟ್ಟಿಸೇವ್ರಿ.
ಏ ನೀ ಅಲ್ಲೋ ಮರ, ನೀ ಅಲ್ಲ.
ನೀನು ಚಾಲು ಸುಳಿ ಮಗ, ನಾನು ಚಾಲು ಸುಳಿ ಮಗ ಅಂದಲೇ ಇಲ್ಲಿ ಮತ್ತೆ ಕೊಳದಾಗ ಬಂದ್ ಮಠ ಕಟ್ಟೇವು.
ಏ ನೀ ಅಲ್ಲೋ ಮರ, ಅಲ್ಲ ಏನಾಗತ್ತಿ
ಆಯ್ತ್ರಿ ಅಜ್ಜಾರ, ಯಾರ ಭಕ್ತರು ಬರ್ತಾರನ ಸ್ವಲ್ಪ ಹೊರಗೆ ನೋಡ್ಕೊಂಡ್ ಬರ್ತೀನಿ.
ರೊಕ್ಕದವರ್ಗ
ನೋಡ್ತೇನ್ರಿ, ಯಾರು ಬಂದ್ರ ಕರ್ಕೊಂಡ್ ಬರ್ತೀನಿ.
ಸ್ವಲ್ಪ ರೊಕ್ಕ.
ಸ್ವಲ್ಪ ಏನೈತಿ ಗೊತ್ತನ್ರಿ, ಸುಳ್ಳೊಂದು ಸುಟ್ಟೊಂದು ಒಟ್ಟು ಏನು ತಿಳಿದಿದ್ದು ಮಾಡಿ ಕೇಸಿ ಸ್ವಲ್ಪ ಕಿತ್ತು ವ್ಯವಸ್ಥೆ ಮಾಡ್ರಿ.
ಕಿತ್ತನು.
ಅವ್ರು ಏನು ಹೇಳ್ತಾರ ನೋಡ, ಹೌದು ನಿಮ್ದು ಹಿಂಗಾಗತ್ತ ಹಿಂಗಿಲ್ಲ, ಒಟ್ಟು ಸುಳ್ಳು ಹೇಳಿ ಕೇಸಿ ಒಟ್ಟ ಹಂಗಾರ ಹಚ್ಚೋದು ಕಳಿಸಿ ಬಿಡುದ್ರಿ. ಆಯ್ತ್ರಿ ಅಜ್ಜಾರ, ನೋಡ್ರಿ ಹೊರಗೆ ಯಾರು ಬರತ್ತಾರ.
ಪಿಕ್ಕಿ ಪಿಕ್ಕಿ ನೋಡತಾಳ ಹುಡುಗಿ, ದಗ್ಗ ದಗ್ಗ ಅನ್ನತಾಳ. ಪಿಕ್ಕಿ ಪಿಕ್ಕಿ ನೋಡತಾಳ ಹುಡುಗಿ, ಮಶಾ ಕಡಿಗೆ ಆಡಿತಾಳ. ನನ್ನ ಜೀವ ನನ್ನ ತೋಟ, ಮಿರ್ಚಿ ಬಜಿ ತಿನ್ಸಾವ, ಮಂದ್ಯಾಗ ಕಾಡವ, ಜುಮ್ಮ ಜುಮ್ಮ ಮೈಯಾಗ. ಏ ಮಾವ ನಿನ್ನ ಮಗಳನ್ನ ಬಿಡು ಸ್ವಲ್ಪ ಹೊರಗ. ಪಂಚಮಿ ಐತಿ ಜೋಡಿಪುರಾಗ, ಎತ್ತರಿಸಿ ಬಡಿ ಕತ್ತರಿಸಿ ಹೊಡಿತಾನ. ನಾಗಿನಿ ನಾಗಿನಿ
ಅಲ್ಲೇ ಅಜ್ಜಾರ ಒಳಗ್ ನಿಂತ ಏನ ಏನ ನಾಗಿನಿ ವಾಗಿನಿ ಅಜ್ಜಾರ ಅಜ್ಜಾರ ಏನ್ರಿ ಇದು ನಾಗಿನಿ?
ನಾಚ ಡಸ್ ನಾ.
ಏ ಹೇ ಹಿಂಗಾರ ಭಕ್ತರು ಏನ್ ಇವತ್ತರ ಹೇಳಿ ಕೇಳಿ ಮಂಗಳಾರ ಐತಿ, ಇವತ್ತರ ಫುಲ್ ಅಜ್ಜಾರ್ ಗದ್ಗಿ ಮ್ಯಾಗ ಕುಂತಾರ. ಇವತ್ತ ಏನಾಗತ್ ನೋಡೋನು. ಅಜ್ಜಾರು ಫುಲ್ ಬಿರ್ಸ ಮಾಡಿ
ದೋಸ್ತ ಆಗ್ಯನ ದುಶ್ಮನ್ನ ಬೆಣಿಲೆ ಚೂರಿ ಹಾಕ್ಯಾನ.
ಅಜ್ಜಾರ ಏನಿದೆ?
ಕೈಯ ಮುಗಿತೀನಿ ಅಂದರ ನನಗ ಬಿಡ್ತಾನ.
ಹಾ, ಈ ಪತಿ ಹಾಡ ಏನಾಗೈತಿ? ಫೀಲಿಂಗ್ ಹಾಡ ಹಾಡಕ್ ನಿಮಗ
ಭಕ್ತರು ಬಂದಿಲ್ಲ, ಆಡ್ಬೇಕ,
ಭಕ್ತರು ಬರ್ತಾರ ಬಿಡ್ರಿ. ಅಲ್ಲ
ಮಜಾ ಮಾಡ್ಬೇಕಲೇ ಸುಳ್ಳ ಮಗನ.
ಆ ಹುಸುಳಿ ಮಗ, ನನಗ ಹುಸುಳಿ ಮಗ ಐತಿ, ಅದೇ ಹುಸುಳಿ ಮಗನ.
ಯಾ ಇದಕ್ಕ ಅನ್ನಾಗತ್ತಿಲ್ಲ,
ಈಗ ಈಗ ನಾವಿದೆಲ್ಲ ಆಟ ಎದಕ್ ಕುಡಿಯೋ ಗೊತ್ತನ? ನಿನಗೂ ಖರ್ಚಿಗೆ ರೊಕ್ಕಿಲ್ಲ, ನನಗೂ ಖರ್ಚಿಗೆ ರೊಕ್ಕಿಲ್ಲ. ರೊಕ್ಕ ತಗೊಳೋದಕ್ಕೆ ಏನ್ರ ಐಟಮ್.
ಸ್ವಲ್ಪ ಟೈಮ್ ಪಾಸ್ ಮಾಡೋಣ.
ಹಾ ಅಲ್ಲ ಅಲ್ಲ ಮಾತಾಡದಾರ ತಿಳ್ಕೊರು ಹುಚ್ಚ ಮಾಡಿದ್ರೆ ಹೆಂಗ್ರಿ ನಾವಿಲ್ಲಿ?
ಡಂಗು ಡುಂಗು. ಏ ಬೋಸಡಿ ಮಗನ, ನನಗ ಉಸ್ಳೆ ಮಗ ಅಂತೀನಿ,
ಅಲ್ಲ ಇವಣ ಉಣ ಏ ಹುಸುಳಿ ಮಗ, ನನಗ ಹುಸುಳಿ ಮಗ ಅಂತ ಅಲ್ಲಿ.
ಅಜ್ಜಗ ಉಸುಳೆ ಮಗ ಅಂತೀನಿ. ದೋಸ್ತ ಆಗ್ಯಾನ ದುಸ್ಮನ್ನ ಬೆನ್ನಿಲೆ ಚೂ ಹಾಕ್ಯಾನ ಕೈಯ ಮುಗಿತೀನಿ.
ಯಪ್ಪ ಕೊಂದ್ರು ಮಾರಾಯ ಕೊಂದ್ರ ನಾವೆದಕ್ ಮಾಡಕತ್ತೇವ? ಇವ ಮಗ ಹಂಗ ಹೊಂಟಾನ ದೋಸ್ತ ಮಾನ ದೋಸ್ತ.
ಸಾವ್ಕಾರ, ನೀ ಗುರು ಬೈಬೇಡ.
ಈಗ ಈಗ ಗುರುಗ್ ಬೇಯಂಗಿಲ್ರಿ ಅಜಾರ, ನಿಮ್ದು ಬರಾಬರಿ ಐತಿ. ನೀವು ಏನ್ ಮಾಡ್ಬೇಕು ಗೊತ್ತ ಈಗ?
ಸುಳೆ ಮಗನ ನನಗ ಹೊಡಿತಿಲ್ಲ ಯಾ ಸುಳೆ ಮಗ.
ಏ ಪಿತ್ರಿ ಪಿಂಡಿಕಾಯ್ ಸ್ವಲ್ಪ ನಿಂದ್ರ, ಅಲ್ಲಿ ಯಾರ ಭಕ್ತರು ಬರ್ತಾರ ನೋಡ್ತೀನಿ.
ಏ ಹೋಗ್ ಹೋಗ್ ಹೋಗ ಹೋಗ ಹೋಗ. ಏ ಪಾರ್ಟಿ ಮಾಡ್ಬಿಡು.
ಅಜಾರ ಅಜಾರ ಅಗ್ದಿ ಸಿಸ್ಟಮ್ ಕುಂದ್ರಿ, ಅಲ್ಲಿ ಯಾರ ಭಕ್ತರು ಬರತ್ತಾರ ಕುಂದ್ರಿ, ನಿಮ್ಮ ಎಟ್ಟ ಕುಂದ್ರಿ, ಕುಂದ್ರಿ.
ಇಲ್ಲೇ ಇಲ್ಲೇ ಇಲ್ಲೇ.
ಹಾ ಹಾ ಕುಂದ್ರಿ, ಅಗ್ದಿ ಚಂದಂಗ್ ಕುಂದ್ರಿ.
ಬರ್ರಿಪ್ಪ.
ಬರ್ರಿ ಅಜ್ಜಾರ್ ಸಿಕ್ರ
ಏ ಕಾಣಕತ್ತ ಗವಿನ ಐತಲ್ಲ ಇದು, ಡೇಂಜರ್ ಐತಪ್ಪ ಇದು.
ಡೇಂಜರ್ ಐತಪ್ಪ ಇದು ಅಜ್ಜಾರ. ಬಾ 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 ಬಿಡ್ರ ಇಲ್ಲ
ಹಾ ಅಜ್ಜಾರ ಕಾಲನ್ ಬಿಡ್ರು, ಇಲ್ಲಿ ಬಿಡ್ರಿ ಬಿಡ್ರಿ ಪಾಪ ಬರ್ರಿ. ಯಾರ ಕಾಲ್ ಬಿಡ್ರಿ. ಏ ಹಾರ ಹಾಕ.
ಏ ಹರ ಅಜ್ಜಾರ
ಅಜಾರ ಮುಟ್ಬೇಡ ಅಪ್ಪಿ, ಮುಟ್ಬೇಡ ಮುಟ್ಬೇಡ ಅಜಾರ್ಗೆ, ಹಂಗ ಸಾಮಾರಿ ದೂರ. ಅಜಾರ ಭಕ್ತರು ಬಂದಾರಿ
ಏನಪ್ಪ?
ಅಜ್ಜಾರ ಅಜ್ಜಾರ ನಮ್ಗ ಭಾಳ ಸಾಲ ಆಗ್ಬಿಟ್ಟೈತ್ರಿ.
ಏನ್ರಿ
ಸಾಲ ಆಗೈತ್ರಿ.
ಲೇ, ನನಗ ಅಂತಾಗ ಕೇಳಾಕ ಬರ್ತೀರ ದುಡಿ
ದುಡಿಬೇಕಂತಂದ್ರ ಏನು ಕೆಲ್ಸನೇ ಇಲ್ರಿ ಅಜ್ಜಾರ.
ಭಾಳ ತ್ರಾಸ ಐತ್ರಿ ಅಜ್ಜಾರ ನಮಗ.
ಭಾಳ ಅಂದ್ರ ಭಾಳ ತ್ರಾಸ ಐತ್ರಿ. ಏನ್ ದುಡಿಬೇಕು ಏನ್ ಬಿಡ್ಬೇಕು, ಕೆಲ್ಸನೇ ಇಲ್ಲ, ಬಗಸಿಲ್ಲ,
ಕೆಲ್ಸಾನ ಸಿಗಾಕ್ತಿಲ್ರಿ ನಮ್ಗೆ.
ನೋಡ ಅಜಾರ, ಇದನ್ ಕೆಲಸ ಪಾಸ್ ಮಾಡ್ಬೇಕು ನೀವು.
ಏನ್ ಮಾಡ್ಬೇಕ್ರಿ?
ಹಂಗ ಕುಂತ್ರ ಅಲ್ರಿ, ಮಾತಾಡ್ರಿ ಅವ್ರ ಜೋಡಿ. ಸ್ವಲ್ಪ ಕಷ್ಟ ದುಃಖ ಅವ್ರಿಗೆ ಪರಿಹಾರ ಮಾಡ್ಬೇಕು.
ನೀವ್ ಒಳಗ ನಕ್ಕೊಂತ ಕುಂತ್ರ ಏನ್ ಗೊತ್ತಾಗತ್ರಿ? ಹೇಳ್ಬೇಕ್ರಿ ಏನಾರ ಹೇಳ್ರಿ, ಏನ ಇದ್ದಿದ್ ಹೇಳ್ರಿ, ಎಲ್ಲಾ ಹೇಳ್ರಿ.
ಬಾಯ್ ಬಿಟ್ಟು ಹೇಳ್ರಿ. ಏನ್ ಯಾರ ಏನ್ರ ಮಾಟ ಮಂತ್ರ ಎದ್ರಾಗ
ಮಾಡ್ಸ್ಯಾರಪ್ಪ.
ಮಾಡ್ಸ್ಯಾರ.
ಮಾಡ್ಸ್ಯಾರ ಮತ್ತ ಅದ್ ಪರಿಹಾರ ಏನ್ ಹೇಳ್ರಿ ಅವ್ರಿಗೆ.
ಅಜ್ಜಾರ ನೀವ ಪರಿಹಾರ ಮಾಡವ್ರಿ ಅಜ್ಜಾರ ನಮಗ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ರೋಷ ರೋಷ ಬಡಾಶಿ ಹಾ
ಮಾಡ್ಸ್ಯಾರಪ್ಪ.
ಮೂರ್ ಮಂದಿ ಮಾಡ್ಸ್ಯಾರ್ರಿ.
ನಿಮ್ಮ ಊರ ಅವರ ಮಾಡ್ಸ್ಯಾರ,
ಯಾರು ನಮ್ಮೂರ್ದವ್ರ ಮಾಡ್ಸ್ಯಾರ?
ನಿಮ್ಮ ಊರ್ದವ್ರ ಮಾಡ್ಸ್ಯಾರ.
ಅದೇ ಏನು ಅದ್ರಾಗ ಏನು ಏನು ಹಂಗಂತ ಹೇಳ್ಬೇಕು.
ಮಾಡ್ಸ್ಯಾರ ನೀನು ಮಾಡ್ಸ್ಯಾರ,
ಹ್ಮ್ ಅಜ್ಜಾರ ನೋಡ್ರಿ ಅದು ಪಾಪ.
ನಿಮ್ಮ ಊರ ಅವ್ರು ಮಾಡ್ಸ್ಯಾರ.
ಹಾ ಅದು ಏನಾಗತ್ತ ತಕೋತೀರಿ ಏನ್ ಎಲ್ಲಾರು ತಗಸ್ಕೊಂಬರ್ಬೇಕ? ನೋಡ್ರಿ ಹುಡುಗಗ್ ತ್ರಾಸ ಭಾಳ ಐತ್ರಿ ಅಜ್ಜಾರ.
ಅಜ್ಜಾರ ನಮಗೂ ಮಾಡ್ಸ್ಯಾರ್ರಿ.
ನಿಮ್ದು ನಿಮ್ ಸ್ವಚ್ಛ ಐತಪ್ಪ.
ತಡ್ರಪ್ಪ ಒಬ್ಬೊಬ್ರಿಗೆ ಹೇಳ್ತೇವ್ರ.
ನಮ್ ಸ್ವಚ್ಛ ಐತ್ರಿ.
ನಿನ್ನ ಕನಸಿನ ನಿಧಿ ಬಂದಿತ್ತಲ್ಲ
ಹಾ ನಿಧಿ ಬಂದಿತ್ರಿ ಅಜ್ಜಾರ. 3-4 ದಿವಸ ಆತ್ರಿ, ಬರೀ ಕಾಡಕತ್ ಬಿಟ್ಟತ್, ಬಂದು ತಲೆಗೆ ಬಡ್ದಂಗ ಬಡ್ದಂಗ ಆಗಾಕತ್ತತ್ರಿ ಅದು. ಏನ್ ಮಾಡ್ಬೇಕ್ರಿ ಅಜ್ಜಾರ ಅದಕ್ಕೆ? ಒಟ್ಟ ಏನೂ ಗೊತ್ತಾಗವಲ್ದ್ರಿ ನನಗೆ, ಅದು ಏನ್ ಮಾಡ್ಬೇಕು ಅನ್ನೋದ ತಿಳಿಯವಲ್ದು.
ನಮ್ಮ ಶಿಷ್ಯ ಕೇಳ.
ಶಿಷ್ಯಾಗೆಲ್ಲ ಹೇಳಿ ಏನ ಹೇಳ್ರಿ ಅಪ್ಪ.
ಶಿಷ್ಯ
ನೋಡ್ರಿ ಈಗ ನಮ್ಮ ಅಜ್ಜಾರ ಕನಸಿನಾಗುನು ನಿಧಿ ಬರತೈತಿ ಅಂತ ಹೇಳತ್ತಾರ ಅವ್ರು.
ಹ್ಮ್
ಈಗ ಅವರು ಅಜ್ಜಾರ್ಗಿ ಅಡ್ಡದಾಗುದಿಲ್ಲ, ನಮಗೂ ಅಡ್ಡದಾಗುದಿಲ್ಲ.
ಹ್ಮ್ ಹ್ಮ್
ಈಗೇನೈತಿ ನಮ್ಮ ಜೋಡಿ ನೀವು ಅಟ್ ಕೈ ಜೋಡಿಸ್ರಿ.
ಹ್ಮ್
ನೀವು ಅಟ್ ಕೈ ಜೋಡಿಸಿದ್ರಂದ್ರ ಈಗ ನಿಮಗೂ ಸಾಲ ಸಮದ ಆಗೈತಿ, ನಿಮಗೂ ಕಷ್ಟನೇ ಆಗದಿರ್ತೈತಿ. ಈಗ ನಮಗೂ ಆಟ ಆಗತ್ತ, ನಿಮಗೂ ಆಟ ಆಗತ್ತ. ಅದನ್ನ ಸ್ವಲ್ಪ ನಮಗೊಂದಿಟ್ಟು ಹಾಡ್ಡಿ ಹೆಲ್ಪ್ ಮಾಡ್ರಿ. ನೀವು ಅರ್ಧ ತಗೋರಿ, ನಮಗೂ ಅರ್ಧ ತಗೋರಿ. ನಿಮ್ದು ಕಷ್ಟ ನಿಮ್ಮ ಸಾಲ ಸಮದ ನೀವು ಇರ್ಸ್ಕೋರಿ, ನಮ್ದು ಏನೈತಿ ನಾವು ಮಾಡ್ಕೋತೇವು.
ಹ್ಮ್
ಮತ್ತು ಈಗ ಏನೈತಿ ಹೋಮ ಗಿಮ ಹಾಕಿ ಅದನ್ನ ಹಡ್ಡುನು ನಡ್ರಿ.
ಹ್ಮ್
ಈಗ ನಮ್ಮ ಅಜ್ಜಾರ್ ಇದನ್ನ ಹೇಳ್ಯಾರ.
ಈಗ ಅಜ್ಜಾರನ್ ಬಿಟ್ಟು ಹೋಗ್ಬಿಡೋಣ,
ಏ ಅಜ್ಜಾರ್ ಬೇಕು ಅಲ್ಲಿ ಮಂತ್ರ ಓದಾಕ?
ಅಲ್ಲಿ ಇಂತಲ್ಲಿ ಐತಂದ್ರ ನಾವು ಅಡ್ಡಿ ನೋಡ್ಕೊಂಡ್ ತೊಗೊಂಬಂದ್ ಕೊಡ್ತೀವಲ್ರಿ ನಿಮ್ಗೆ.
ಅಲ್ಲಿ ಮಂತ್ರ ಓದ್ಬೇಕಲ್ಲಿ ಒಬ್ಬ, ಅಲ್ಲಿ ಹೋಮ್ ಗೀಮ್ ಹಾಕ್ಬೇಕಲ್ಲ.
ಹೌದ್ರಿ, ಈಗ ನಾವು ಹಿಂಗ ಅದೇವು, ಮತ್ ನಮ್ಮ ಅಜ್ಜಾರ್ ಹಿಂಗ ಅದಾರ. ನಮ್ಮನ್ನ ನುಗ್ಗಿಸಿ ಎಲ್ಲಾರ ಕಂಟ್ಯಾ ನುಗ್ಗಿಸಿ ನೀವು ಪಾರಾದ್ರ ನಾವೇನ್ ಮಾಡೋಣ್ರಿ?
ಹಂಗ್ಯಾಂಗ್ರಿ, ಇದ್ರ ನಂಬಿಕೆ ಇರ್ತೈತಿಲ್ರಿ, ಅದ ಹೆಂಗ ಬಿಟ್ಟು ಹೋಗಾಕ ಬರ್ತೈತ್ರಿ?
ಬ್ಯಾ ಅಂದ್ರ ಅದಕ್ಕ ಹೋಮಾಚಾರ ಅದಾವ್ರಿ.
ಹಾ ಹಾ ಈಗ ಅಜ್ಜಾರನ್ನ ಕರ್ಕೊಂಡ್ ಹೋಗಬೇಕಂದಂಗ ಆತ.
ಅದ್ ಹಾಡ್ಬೇಕಾದ್ರ ಹೋಮಾಚಾರ ಅದಾವು, ಅಜ್ಜಾರ್ ಬೇಕು. ಹಾ ಹೌದ್, ಅವ್ರ ನಿಂತ್ರ ಅಲ್ಲಿ ಮಂತ್ರ ಓದ್ಬೇಕು.
ಹಾ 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 ಅಜ್ಜಾರ ಮತ್ತೆ ಹೆಂಗ್ ಮಾಡುದ್ರಿ ಅಜ್ಜಾರ?
ಮಂತ್ರ ಓದಿಂದ ಅದು
ನಾವ ಹೇಳ್ಬಿಡ್ತೀವಿ, ಇಂತಲ್ಲಿ ಐತೆ ಅಂತ ಹೇಳ್ಬಿಡ್ರಿ, ನಾವು ಹೋಗಿ ತೊಗೊಂಬರ್ತೀವ್ರಿ.
ಆಯ್ತು ಅಜ್ಜಾರ ಆಯ್ತ್ರಿ.
ಶಿಷ್ಯ ಎಲ್ಲೈತಪ್ಪ?
ಈಗ ಉಟ್ರು ಕುಡಿ ಹೋಗ್ಬಿಡೋಣ್ರಿ ಅಜ್ಜಾರ.
ಇವರು ಸುಳೆ ಮಕ್ಕಳ ಅದು ಏನ ಗಡಬಡ ಮಾಡ್ತಿದ್ದಾರೆ.
ಹೌದ್ರಿ, ಅವ್ರು ನೋಡಿದ್ರ ಹಂಗ.
ಮಾಟ ಮಾತ್ರ ಮಾಡ್ಬಿಡು.
ಹಾ ಅಲ್ಲ, ಈಗ ಅವ್ರು ನೋಡಿದ್ರ ಹಂಗ ಅನ್ಸತ್ತ.
ಹ್ಮ್
ಈಗ ನಾನು ಕುಂತ್ ಸುಳಿ ಮಗ, ನೀನ ಗಿಡ್ಡ ಸುಳಿ ಮಗ.
ಹ್ಮ್ ಹ್ಮ್
ನಾವು ಇದ್ರೊಳಗ ಅದ್ರ ಸಂಬಂಧ ನಾವು ಸುಡ್ಗಾರ್ ಸ್ವಾಮಿ ಹೋದ ಹಾಕೊಂಡ್ ಕೇಸಿ ನಾವು ಮಾಡಾಕ್ತೇವೆ.
ಇವ್ರಿಗೆ ಮಾಟ ಮಾತ್ರ ಮಾಡಿ ಎಲ್ಲ ಮಾಡಿ ಇಲ್ಲೇ ಶಿಷ್ಯ ಮಾಡ್ಬಿಡು.
ಈಗ ಈಗ ತನ ಸುಮ್ಮಿರುಣ್ರಿ ನಾವು. ಅರ್ಧ ತನ ಸುಮ್ಮಿದ್ದ ಅದು ಏನ್ ಬರ್ತೈತಿ ನೋಡು.
ಹ್ಮ್
ನಾ ಮುಂದೆ ಇರ್ತೇನಲ್ಲ, ನೀವ್ ಹಿಂದೆ ನಿಮ್ ಕೈಕಾ ಮಂತ್ರ ಏನಾಗತ್ತೆ ನೋಡ, ಸುಂದ್ ಬಂದ್ ಬೀಳುವಂಗ ಮಂತ್ರ ಊದ್ಬಿಡ್ರಿ ಅವ್ರಿಗೆ. ಅವ್ರು ಸುಂದ್ ಬಂದ್ ಬೀಳ್ತಾರ, ನಾವು ತಗೊಂಡ್ ದಾಟ್ ಕೊಡ್ದ ಅವ್ರಿಗೆ ಯಾತ್ರ ಆದ್ರೂ ನಮ್ಗೆ ಹಿಡಿಯಾಕ ಆಗುದಿಲ್ಲ ಅವ್ರು. ನಾವು ತಗೊಂಡ್ ಬೇರೆ ಕಡೆ ಶಿಫ್ಟ್ ಆಗ್ಬಿಡೋಣ್ರಿ ಅದಾರ. ಹಿಂಗ್ ಮಾಡೋಣ್ರಿ.
ಏನೇನೋ ಮಾತಾಡಕತ್ತಾರ ಅಜ್ಜ. ಅವರು ಗುಣು ಗುಣು ಮಾತಾಡಕತ್ತಾರ. ಏನೋ ಇವ್ರು ಏನೋ ಒಳಗೆ ಪ್ಲ್ಯಾನ್ ಹಾಕಾಕತ್ತಾರ.
ಏನ ಕೆಚ್ಚ ಹಾಕತ್ರ ಹಡ್ಸಿ ಮಕ್ಳು ನೋಡಕ.
ನಾವು ನಾವು ಏನು ಮಾಡೋಣ, ಅವ ಇದ್ರ ಗಿಡ್ಡ ಅದಾನ, ಅವಂಗದ್ರ ಕಾಲಿಲ್ಲ.
ಹ್ಮ್ ಹ್ಮ್
ಏನು ಮಾಡೋನು, ಅವ್ರಿಗಿನ ಮೊದಲು ನಾವು ಇದನ್ನ ಮಾಡಿ ಕ್ಯಾಶಿ ಎಲ್ಲ ತೊಗೊಂಬಂತಂದ್ರೆ ಅದನ್ನ ಏ ಇಲ್ಲ, ಅದು ಬಂತಂತ ಇಟ್ಕೋ.
ಹೊಡೆದ್ ಬಿಡೋಣ ಅವ್ರಿಗೆ ಇಬ್ರಿಗೆ. ಹ್ಮ್
ಅದು ಕಾಂತಂದ್ರೆ ಒಂದು ಸ್ವಲ್ಪ ಸೈಡಿಗೆ ಒತ್ತಿ ಹಿಂಗೆ ಗಾಡಿ ಎಲ್ಲ ಎಲ್ಲಿ ಬೇಕು ಅದಕ್ಕೆ ಹೆಂಗಾರ ಮಾಡಿ ಮರಳು ಮಾಡಿ ಕಳಿಸ್ಬಿಡೋನು.
ಹ್ಮ್ ಹ್ಮ್
ಕಳಿಸಿ ಕ್ಯಾಶ್ ನಾವು
ನಾವು
ಅಜ್ಜಾರ ಹೋಗುನ್ ಬರ್ರಿ, ಬಡ ಬಡ ಬರ್ರಿ, ಮತ್ತೆ ಲೇಟ್ ಆಗತ್ತ.
ಅಜಾರ ಡನ್
ಬಡ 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 ಹೋಗಿ ಎತ್ತಿ ಬಿಡೋಣ ಬರ್ರಿ.
ಡನ್ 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 ಅನ್ರಿ ಅದ.
ಡನ್ ಬರ್ರಿ.
ಡನ್ ಡನ್ ಡನ್.
ಹೆಂಗ ಮಾಡ್ತೀವಿ ಗೊತ್ತಿಲ್ಲ ಅಜ್ಜಾರ, ಒಟ್ಟು ಮಂತ್ರ ನಿಗ್ಗಿಚ್ಚ ಹೊಡಿಬೇಕು. ಈ ಸರಿ ನಮ್ಗೆ ಇದ್ದಿದ್ದು ಎಲ್ಲ ಪರಿಸ್ಥಿತಿ ನೋಡಿದ್ರ ಒದ್ದಾಡ್ಬೇಕು ಆಗೈತ್ರಿ ಅಜ್ಜಾರ.
ಏ ಆಗತ್ತು ಆಗತ್ತಲ್ಲ ಅಜ್ಜಾರ್ ಮಂತ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ, ಫುಲ್
ಎಲ್ಲ.
ಒಟ್ಟು ಸಾಲ ಇದನ್ ಮಾಡಿದ್ರು ಎಲ್ರಿ ಎಲ್ರಿ ಎಲ್ಲಿ ಹೋಗುದ್ರಿ ಅಜ್ಜಾರ?
ಗಿಚ್ಚ ಮಂತ್ರ. ಇಲ್ಲೇ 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 ಅಣ್ಣ, ಇಲ್ಲೇ ಐತಿ.
ಇಲ್ಲ ರೀ.
ಓಂ ಹಲಕಟ್ಟರಂಡಿ ನಮಃ.
ಅಜಾರ ಅಜಾರ ಯಾಕೆ ಯಾಕೆ ಜಿಗಿದಾಡ್ತೀರಿ? ಏನಾತು? ಭಾಳ ತ್ರಾಸ್ ಮಾಡ್ಕೋಬೇಡ್ರಿ ನೀವು.
ಜಲ್ದಿ ಹುಡುಕ್ ಕೊಟ್ಟು ಬಿಡ್ರಿ ಅಜ್ಜಾರ ನಮ್ಗೆ.
ಆ ಕಡೆ ಆ ಕಡೆ ಬರ್ರಿ
ಎಲ್ಲಿ ಎಲ್ಲಿ ಪಾಯಿಂಟ್ ಮಾಡನ್ರಿ?
ಓಂ ಹಲ್ಕಟರಂಡಿ ನಮಃ. ಓಂ ಮಾಂಟ ಮಂತ್ರ ನಮಃ. ಓಂ ಲಿಂಬೆಹಣ್ಣು ನಮಃ. ಓಂ ಮೂರ್ಧಾರೆ ಮಾಟ ಮಂತ್ರ ನಮಃ.
ಯಾಕ್ರಿ ಯಾಕ್ರಿ ಅಜಾರ, ಬಡ ಬಡ ಹೇಳ್ರಿ.
ಓಂ ಉದ್ದಂ ಕಡ್ಡಿ ನಮಃ. ಓಂ ಕರ್ಪೂರ ನಮಃ. ಓಂ ಬಾಳೆಹಣ್ಣು ನಮಃ.
ಜಲ್ದಿ ಹುಡುಕ್ರಿ ಅಜ್ಜಾರ.
ಓಂ ಗಂಜರಿ ಲಿಂಬೆಹಣ್ಣು ನಮಃ.
ಸರ್, ಭಾರಿ ಅದಾರಪ್ಪ.
ಭಾರಿ ಅದಾರ ಡಬ್ಗೋಳ್ ಮುತ್ಯಾರ.
ಓಂ ಡಬಗೋಳಿ ಮುತ್ಯ ನಮಃ. ಓಂ ಪಾಕಿಟ್ ನಮಃ. ಇಲ್ಲ ಐತ್ ನೋಡ್ರಪ್ಪ, ಹಾಡ್ರಿ.
ಹಾ ರೇ, ಬರ್ರಿ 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 ಬರ್ರಿ, ಟೈಮ್ ಆಗತ್ತೆ.
ತಗೋರಪ್ಪ.
ತಡಿ ತಡ್ರಿ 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 ತಡ್ರಿ, ಅಜ್ಜಾರ್ ಕಾಲ್ ಮಾಡಿ ಚಾಲೂ ಮಾಡ್ರಪ್ಪ.
ಏ ಸಾ ಮಾಡ್ರಿ ಅಜ್ಜಾರ್ ಕಾಲ್ ಸಾ ಮಾಡ್ರಿ.
ಅಡ್ಡ ಬೇಗ ಬೇಗ ಸಿಗ್ಬೇಕದ.
ಹಾಕ್ ಹಾಕಿ ಬಡ ಬಡ ಹಾಕ. ಸರಿ ಸರಿ, ಬಡ ಬಡ ಅವಸರ ಮಾಡ್ರಿ. ಎಲ್ಲಿ ಐತ್ರಿ ಅಜ್ಜಾರ? ಇನ್ನ ಕಾಣೋದ್ರ.
ಎಲ್ಲ ಐತ್ರಿ ಅಜ್ಜಾರ. ಹಡಿಸ ಸಾಯಿ ಹೊಡಿತೀರಿ ಏನ್ರಿ ಅಜ್ಜಾರ ನಮಗೆ?
ಏ ಏಟ್ ಅಡ್ಡಿದ್ರು ಸಾಕಾಗವಲ್ದಪ್ಪ. ತಡಿ,
ಏ ಹಾಡು ಮರ ಹಾಡು ಬಡ ಸೇಮ್ ಮತ್ತೆ ಇಷ್ಟೊತ್ತನ ಮಾಡಿದ್ದು ಇದು ಮಾಡ್ಬೇಕು ಸರ. ಈಗ ಈ ಪತಿ ಆಟಾಕತ್ತಾರ, ನಮ್ಗೆ ಏನು ಮೋಸ ಮಾಡ್ತಾರ ನೋಡ್ರಿ ಇವ್ರು. ಏನ್ರಿ ನಾವು ಆಗ ಕಣ್ಣಿಗೆ ನಮಗ್ ಕಾಣಕತ್ತಿ, ಮತ್ತ ಅವ್ರಿಗೆ ಹತ್ತವಲ್ದಲ್ರಿ ಅದು.
ಅಜ್ಜಾರ ಇದೇನ್ರಿ ಸಿಗವಲ್ದಲ್ರಿ?
ಈ ಹಲ್ಕಟ್ ರಂಡಿ ಎಲ್ಲದಾವ ಮರಾಕಿ.
ಸಸ್ತಾತ್ರಪ್ಪ. ಸರಿ ಸರಿ.
ಹಡಿಸ ಹಡಿಸ ಸಾಯಿ ಹೊಡಿತೀರಿ ಏನ್ರಿ ಅಜ್ಜಾರ ನಮಗೆ?
ಅಜ್ಜಾರ ಇಲ್ಲೇ ಕಾಣಕತ್ತೈತಲ್ರಿ.
ಏನ್?
ಏ ಹಾಕ್ಲ ಮಕ್ಕಳ ಇಲ್ಲ ಐತ್ಲಿ ಅಪ್ಪ, ಅದ ಕನಕ ಕಾಣಾಕತ್ತೈತಿ, ಕನಸ್ನಾಗ ಬರಾಕತ್ತದ.
ಅಲ್ಲ, ಇಲ್ಲಿಂದ ನಾ ಇಲ್ಲಿಂದ ಹಿಡ್ಕೊಂಡು ಇಲ್ಲಿ ತನ ಆಗಿಸಿದ್ದಿ, ಇಲ್ಲಿ ಐತಿ ಇಲ್ಲಿ ಐತಿ ಅಂತೇಳಿ ಇಲ್ಲಿ ತನ ಬಂದಿ.
ನೋಡ್ರಿ ಅವ್ರ ಮತ್ತೆ ನಮ್ಗೆ ಏನ್ರ ಮೋಸ ಮಾಡ್ತಾರ.
ನಾ ಅಡ್ತೀನಿ ತಗೋರಪ್ಪ.
ಇನ್ನ ಎಲ್ಲಿಗೆ ಹೋಗುನ್ ಹೇಳ ನಾವು.
ನನ್ ನೋಡು.
ರಗಡ ಆಗ್ಯಾರ.
ಅದಾರ ಟೈಮ್ ಆಗತ್ರಿ, ಯಾರ ಬಂದ್ರೆ ಈ ಸಮಸ್ಯೆ ಆಗತ್ರಿ.
ನಾಳೆಗ್ ನೋಡುಂ ಬರ್ರಿ,
ಹೋಗ್ಬರ್ರಿ ನಾವೀಗ.
ನಡ್ರಿ ಅಜ್ಜಾರ,
ನಾಳೆಗ್ ನೋಡುಂ ಬರ್ರಿ,
ಬರ್ರಿ ಹೋಗುಂಬರ್ರಿ,
ನಾಳೆ ನೋಡುದು ಮತ್ತೆ ನಡ್ರಿ.
ನಾಳೆಗ್ ನೋಡುಂ ಬರ್ರಿ.
ಬರ್ರಿ ಅದಾರ ನೋಡ್ಕೊಂಬರ್ರಿ.
ಬರೀ ಹಡಿಸಿ ಹಡಿಸಿ ಸಾಯಿ ಹೊಡೆದ್ರಿ ಅಜ್ಜಾರ ನಮಗೆ. ಅಜ್ಜಾರ ನಂತರ ಕಳ್ಸಿದ್ವಿ, ಪಟ ಪಟ ಹಡ್ಡಿ ತಗೊಂಡ್ ಹೋಗ್ಬಿಡ್ರಿ ಕಡೆ.
ಅಜ್ಜಾರಿ ಕರ್ಸಿ ಬಡ ಬಡ ಅಡ್ಡ ಹೋಗ, ಲೇಟ್ ಮಾಡ್ಬಾರ್ದು. ಅವೇ ಅಡ್ಯ ತೋಬಾಲೆ ಬಡ ಬಡ. ನಾನು ಇಷ್ಟೊತ್ತನ ಅಡ್ಡಿ ರಗಡಾಗೈತಿ, ಅವ್ರ ಮುಂದೆ ನಾಟಕ ಮಾಡಿ ಮಾಡಿ ರಗಡಾಗೈತಿ ನನಗೆ. ಐತಿ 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 ಐತಿ
ಅಜಾರ ಅಲ್ಲೂ ಸಿಕ್ಕತ್ರಿ. ಅವ್ರಿಗೆ ಸ್ವಲ್ಪ ಏನ್ ಮಾಡ್ಬೇಕು ಗೊತ್ತಾ? ಈಗ ನೀವು ಅಗ್ದಿ ಖಡಕ್ ಮಂತ್ರ ಹಾಕಿ ಸುಂದ್ ಬಂದು ಬೀಳೋ ಹಂಗ್ ಮಾಡಿ ಮಂತ್ರ ಹಾಕ್ರಿ. ತೊಗೊಂಡ್ ನಾವು ಅವ್ರಿಗೆ ಹಾಂ ನಡ್ರಿ ಅದಾರ. ಒಟ್ಟು ಮಂತ್ರ ಮಾತ್ರ ಖಾರ ಜಾಸ್ತಿ.
ಎಲ್ಲಿ ನಿಧಿ ನಿಧಿ ಎಲ್ಲಿ ಹೋತು?
ಹಡ್ಸಿಕೊಂಡ ಅಜ್ಜ ಏನೋ ಮಾಡ್ಬಿಟ್ನಲ್ವ, ಮಂತ್ರ ಓದ್ಬಿಟ್ಟೆ. ಅಯ್ಯಪ್ಪ, ಎಲ್ಲಿ ಹೋದ್ನು ಅವ ಗಿಡ್ಡ ಅಜ್ಜ?
ಏನ್ ಮಾಡಿದ್ ನೋವ?
ಹುಚ್ಚು
ಹೇಳಾಕ ಬರವಲ್ದದು.
ಏನೋ ಮಂತ್ರ ಹೋದವ ಗಿಡ್ಡ ಅಜ್ಜ.
ಈಗ ಇಲ್ಲೇನೇನು ಹೋಗ್ದಾರಪ್ಪ ಅವ್ರು ಹಡ್ಸಿ ಮಕ್ಕಳು.
ಏನೋ ಮಂತ್ರ ಓದ್ ಹೋದ್ನು ಅವ ಅಜ್ಜ.
ಈಗ ಏನ್ ಹೋಗ್ದಾರ?
ಅಯ್ಯಪ್ಪ, ಮಬ್ಬ ಹಡಿಸಿ
ಇದು ಈಗ ಹೂನು ಊರಾಗ ಹಿರಿಯರ್ನ ಕೂಡ್ಸುನು, ಹಿರಿಯರ್ ಕೂಡಿಸಿ ಇದನ್ನ ಮಾಡ್ಬಿಡುನು.
ಕುಡಿಸಿ ಕೇಸಿ
ಯಪ್ಪೋ, ಏನು ಇನ್ನ ಮದ್ದು ದಮ್ ಹಿಡ್ದಂಗ ಆಗ್ಬಿಟ್ಟತ, ಪೂರ ಮಡ್ ಹೊಡ್ದಂಗ ಆಗ್ಬಿಟ್ಟತಿ.
ಆ ಅಜ್ಜ ಸಿಕ್ನಂದ್ರ ಅಜ್ಜಗ್ ಬಿಡುದಿಲ್ಲ ಅವಂಗ.
ಕಾಲ ಮುರ್ದ ಹಡ್ಸಿ ಮಗ ನಾನು.
ತೋರಿ ಬಿಡ್ಲಿ ತೋರಿ, ನಡ್ರಿ.
ನಡ್ರಿ.
ನೋಡ್ರಪ್ಪ.
ಅವ್ರು ಹುಡುಗರು ಮೂರು ಹುಡುಗರು ನ್ಯಾಯ ಕೇಳಕ್ ಬಂದಿರಂತಪ್ಪ.
ಹ್ಞೂ,
ಅವ್ರಿಗೆ ಏನೋ ಪಾಪ ಅನ್ಯಾಯ ಆಗೈತಂತ.
ಹಾಂ,
ಮತ್ತ ಅದನ್ನ ಮತ್ತ ಅವ್ರಿಗೆ ಇದು ಅನ್ಯಾಯ ಆಗ್ಲಾರ್ದಂಗ ಕೇಳಿ ಬಗೆಹರ್ಸೋಣ ಅದನ್ನ. ಮೂರ್ಛ ಬಂದ್ ಬಿದ್ದಿದ್ರಂತ ಹುಡುಗರು ಅವು.
ಅಲ್ಲ
ಅಲ್ಲ, ಕೇಳ್ಬೇಕಲ್ಲ ಅದನ್ನ ನಾವು.
ಅಲ್ಲಪ್ಪ, ಅಂತ ಅಂತ ಮಕ್ಕಳು ಮಕ್ಕಳ ಜೋಡಿ ಇದು ಮಾಡ್ಬೇಕು ಅವರು.
ಕೇಳ್ಬೇಕು ಕೇಳ್ಬೇಕು, ಅವನ್ನೆಲ್ಲ ವಿಚಾರ ಮಾಡ್ಬೇಕು.
ಅದ ರೀ, ನಾವೇನಂತೀವಿ ಈಗ ಹೋಗಿ ಅದನ್ನ ಕೇಳ್ಬೇಕ.
ಹಾಂ,
ಈಗ ಮೂರು ಹುಡುಗರಿಗೆ ಅವ್ರಿಗೆ ಮೂರ್ಛ ಬಂದ್ ಬಿದ್ರ ಈಗ ಅನ್ಯಾಯ ಆಗೈತೆ ಅಂದ್ರೆ ಅವ್ರನ್ನ ಕೇಳ್ಬೇಕಲ್ಲ ಅವ್ರಿಗೆ.
ಏ ಏ ಅದಕ್ಕೆ ಮತ್ತೆ ನಾವು ದಾರಿ ಕೊಡ್ಬೇಕಲ್ಲ ಅವ್ರಿಗೆ ಮತ್ತೆ.
ಹಾ, ಅದನ್ನ ಹೇಳ್ತೀವಿ ನಾವು. ಮತ್ತೇನಪ್ಪಾ ಅಂತಂದ್ರ ಈಗ ಒಂದ್ ಏನೋ ಒಂದ್ ಅವ್ರಿಗೆ ಅನ್ಯಾಯ ಆಗೈತಪ್ಪ ಅಂತಂದ್ರ ನಾವು ಒಂದ್ ಅವ್ರಿಗೆ ಇದನ್ ಮಾಡ್ಬೇಕ ನಾವು.
ಹಾಂ, ಹೌದು ಹೌದು, ಮಾಡ್ಬೇಕು.
ಹಾ, ಹೌದಲ್ಲ?
ಹಾಂ,
ನೀವ್ ಹೆಂಗಂತೀರಿ ಹಿರಿಯರ?
ಏ ಬರಬರಿ ಆಗತ್ತೆ, ಮಾತಾಡ್ಬೇಕು.
ಏ ಬರಾಬರ್.
ಕರ್ಸುನ ಅವ್ರನ್ನ, ರಂಗಪ್ಪ ಕರ್ಕೊಂಬ ಅವ್ರನ್ನ.
ಕರ್ಸೋಣ್ರಿ, ಕರ್ಸಿ ಕೇಳೋಣ್ರಿ.
ಏ ಏ ರಂಗಪ್ಪ, ಕರ್ಕೊಂಡ್
ನೋಡಪ್ಪ ರಂಗಪ್ಪ, ಹಿಂಗಾಗೈತೆ, ಅಲ್ಲಿ ನಡೆದ ಘಟನೆ ನಂಗೆ ಗೊತ್ತಾಗೈತೆ. ಹೋಗ ಗೌಡ, ಕರ್ಕೊಂಬ ಹೋಗ ಅವ್ರನ್ನ.
ಹ್ಞೂ ಕರ್ಕೊಂಡ್ ಬರಪ್ಪ.
ಕರ್ಕೊಂಬಾ ಗೌಡ ಹೋಗಿ.
ಹೋಗಿ ಕರ್ಕೊಂಡ್ ಬಾ, ಹೋಗ ಅವ್ರಿಗೆ.
ಕರ್ಕೊಂಬಂದ್ಬಿಡು ಗೌಡ. ಕರ್ಕೊಂಬಂದ ಅದ್ ಏನಾಯ್ತು ಕೇಳೋಣ, ಕೇಳಿ ನ್ಯಾಯ ಬಗೆಹರಿಸ್ಬೇಕು.
ನ್ಯಾಯ ಬಗೆಹರ್ಸೋನು.
ಹೇಳು ಹೇಳು.
ಮೂರು ಹುಡುಗರಿಗೆ ಅನ್ಯಾಯ ಆಗೈತೆ ಅಂದ್ರೆ ಕೇಳೋಣಲ್ಲ.
ಕರ್ಕೊಂಬಾರಪ್ಪ ಅವ್ರಿಗೆ.
ಕೇಳೋಣ, ಹೌದಲ್ಲ?
ಕೇಳ್ಬೇಕ್ರಿ.
ಕೇಳ್ಬೇಕು ಕೇಳ್ಬೇಕು.
ಈಗ ಅವ್ರಿಗೆ ಮೂರ್ಛ ಬಂದ್ ಬಿದ್ದೈತೆ ಅಂದ್ರೆ ಹುಡುಗರಿಗೆ ಏನ್ ಅನ್ಯಾಯ ಆಗೈತೆ ಅಂತ ಕೇಳ್ಬೇಕಲ್ಲ ನಾವು.
ಕೇಳ್ಬೇಕು.
ಕೇಳ್ಬೇಕು.
ಅದೇ ಹೆಂಗ ಕೇಳೋದಿಲ್ಲ ನಾವು?
ಅದೇ ಕರ್ಕೊಂಬಾರಪ್ಪ, ಹುಚ್ಚುಳ ಮಕ್ಕಳು ಕರ್ಕೊಂಬಾ ಅವ್ರನ್ನ.
ಕರ್ಕೊಂಬಾರಪ್ಪ ಹೋಗಪ್ಪ.
ಅವ್ರು ಯಾರ್ಯಾರು ನೋಡಿ ಕರ್ಕೊಂಬ ಅವ್ರನ್ನ.
ಏನು ಮಾಡೋದು
ಮಾಡಿ ಹೋಗ್ಬಿಟ್ಟ ನಮ್ಮ ಮುತ್ಯ ಮಂತ್ರ.
ಯಪ್ಪ ದೇವ್ರೆ, ಅಲ್ಲ ಆ ಮುಂಜಾನೆ ಹಿರಿಯರ ಹತ್ರ ಹೋಗಿ ಬಂದೀನಿ ನಾನು. ಅವರು ಬಂದಾರೋ ಏನು ಮಾಡ್ಯಾರ, ನಾವು ಹೋಗೇ ಇಲ್ಲ ಅವ್ರ ಹತ್ರ. ಏನು ನನಗೆ ಭಾಳ ಏನು 3 ದಿವಸ ಆತು ನನಗೆ ಹೊಡ್ಯಾಕತ್ತಿದ್ದು. ಯಪ್ಪೋ
ಭಾಳ ಇದಾಗ.
ಬಂದಾರ್ರಿ?
ಬಂದಾರ್ರಿ.
ಹಾಂ ನಡ್ರಿ ನಡ್ರಿ.
ಹಿರಿಯರು ಬಂದಾರ ಬರ್ರಿ. ಪಟಕನ ನಾ ಯಾರು ತಗೊಂಡ್ರು ಅಂತ ಹೋಗ್ಬೇಕು. ಯಾರು ಕೊಡಿಸ್ತಾರ? ಧನ್ಯಾರ ನಮಸ್ಕಾರ.
ಏನಪ್ಪ ಏನೇನು ಮಾಡಿದ್ರ ಅಲ್ಲಿ ಹೋಗಿ ಕೇಳ್ತೆ, ಏನೇನೋ ಮಾಡಿದ್ರಂತ ಕಳ್ಳ ಸ್ವಾಮಿಗಳು ನಂಬ್ಕೊಂಡು.
ಇಲ್ರಿ ಅಜ್ಜಾರ, ಹೋಗಿದ್ದು ರೀ ಹಿರಿಯರ. ಹೋದಾಗ ಹಂಗ ಅಜ್ಜಾರನ್ನ ಕೇಳ್ಕೊಂತ ಹೋದ್ವಿ ರೀ. ಈಗ ನಮಗೂ ಸಾಲ ಅದು ಆಗಿತ್ತ ಹಂಗಂತೇಳಿ ನಾವು ಏನೋ ಮಾಡ್ಬೇಕಂತೇಳಿ ಹೋಗಿದ್ದೀವಿ ರೀ. ಅಜ್ಜಾರನ್ನ ಕೇಳಿದ್ರೆ ಏನಾರು ಪರಿಹಾರ ಕೊಡ್ತಾರನ ಅಂತೇಳಿ ಮಾಡಿದ್ವಿ ರೀ. ನಾವು ಅವ್ರು ನೋಡ್ಕೊಂಡು ಅದೆಲ್ಲ ಹೋಗಿವಿ, ಎಲ್ಲ ಮಾಡಿದ್ವಿ, ನಿಧಿ ಸಿಕ್ಕೈತಂದು ಎಲ್ಲ ಇದು ಮಾಡಿದ್ರು, ಎಲ್ಲ ಥರ ನೋಡಿದ್ವಿ ರೀ.
ಕಳ್ಳ ಸ್ವಾಮಿಗಳ್ನ ಯಾಕೆ ನಂಬಿದೆ?
ನೋಡಿ ನೋಡಿ ಕ್ಯಾಸಿ ಅವ್ರು ಐತೆ ಅನ್ನೋದು ಗೊತ್ತಾಗಿಂದ ಇಕ್ಕಟ್ಟು ನಮ್ಗೆ ಮೋಸ ಮಾಡಿ ಮಾಟ ಮಾಡಿ ಅದು ಮಾಡಿ ನಮ್ಮ ಮೂರ್ಛ ಬರಂಗೆ ಮಾಡಿದ್ರಿ. ಇಕ್ಕಟ್ಟು ಏನಾತ ನಮ್ಗೆ ಗೊತ್ತಿಲ್ಲ ರೀ.
ಮಂತ್ರ ಹೋದ್ಬಿಟ್ರಿ ನಮ್ಮ ಮ್ಯಾಗ.
ನೀವು ಎಂಥ ಶನಿವಾರ ಕಳ್ಳ ಸ್ವಾಮಿಗಳನ್ನ, ಗಿಡ್ಡ ಸ್ವಾಮಿಗಳನ್ನ, ಕಳ್ಳ ಸ್ವಾಮಿಗಳನ್ನ ನಂಬ್ಕೊಂಡು ಹೋದಂತ ಎಂಥ ಉಸುಳಿ ಮಕ್ಳು ಇರ್ಬೇಕು ನೀವು ಶನಿವಾರನು.
ಯಾವ ನಂಬಾರ್ದು. ನೀವು ದಡ್ರಪ್ಪ ನೀವು.
ದುಡ್ಕೊಂಡ್ ತಿನ್ನಕ್ಕಾಗಲ್ಲ ನಿಮ್ಗೆ. ಹ್ಞೂ ಹ್ಞೂ
ನೀವಂತ ಸ್ವಾಮಿಗಳು ನಂಬಿ ನೀವು ಎದಕ್ಕ ನಿಧಿ ಅಡ್ಡಕ್ಕೆ ಹೋಗಿದ್ರು ನೀವು? ನಿಮ್ಗೆ ಗೊತ್ತಾಗಲ್ಲ?
ಅದು ಎಲ್ಲ ಸಿಕ್ಕಿತ್ರಿ.
ಇಲ್ರಿ, ನಮ್ಗೇನು ಗೊತ್ತಾಗ್ಲಾರ್ದ ಹೋಗಿದ್ದೀವಿ ರೀ. ನಮ್ಮದು
ಯಾಕೆ
ಅಲ್ಲ, ಈ ಮೂರ್ತ ಬಂದು ಬಿದ್ದೈತಿ ಬೇಸಿ, ನೀವು ಅಲ್ಲೇ ಸತ್ತಿದ್ರಪ್ಪ ಅಂದ್ರೆ ಯಾರು ಕೇಳ್ಬೇಕು?
ಸಾಲ ಸಮದ ಭಾಳ ಇದ್ದಾವ್ರಿ.
ಹಾ, ಅದು ಬೇಕಲ್ಲ.
ದುಡ್ಕೊಂಡ್ ತಿನ್ನಕ್ಕಾಗಲ್ಲಪ್ಪ ನಿಮ್ಗೆ.
ಈಗ ದುಡ್ಕೊಂಡ್ ತಿನ್ನೋರ್ರಿ ಪಾಪ. ಈಗ ಹೋಗಿ ನಿಧಿ ಅಡ್ಡಕ್ಕೆ ಹೋಗಿ ಅಲ್ಲೇ ಸತ್ತಿದ್ರಪ್ಪ ಅಂತಂದ್ರ ಯಾರನ್ನ ಕೇಳ್ಬೇಕು?
ಈ ಆಕಸ್ಮಿಕ ನಾವು ನೋಡಿದೇವಿ, ಹತ್ತಿಕೊಂಬಂದೇವಿ, ಚಲೋ. ಇರ್ಲಿಕ್ಕಂದ್ರೆ ಹೆಂಗ?
ಅಂತ ಕಳ ಸ್ವಾಮಿಗಳನ್ನ, ಸುಳ್ಳು ಸ್ವಾಮಿಗಳನ್ನ, ಗಿಡ್ಡ ಸ್ವಾಮಿಗಳನ್ನ ನಂಬಿ ಹೋಗಕ್ ಹೋಗ್ಬೇಡ್ರಿ.
ಇನ್ನೊಮ್ಮೆ ಇಂಥದ್ದು ಏನು ತಪ್ಪು ಮಾಡಂಗಿಲ್ಲ ರೀ. ಇನ್ನು ಮುಂದೆ ದುಡಿಕೆ ಆತು, ನಮ್ದು ಇದಾತು, ಅದು
ಮಾಡ್ಕೊಂಡವ್ರಪ್ಪ.
ನೋಡ್ರಿ, ನಿಮ್ಗ ಮಾಡ್ಕೊಂಡ್ ತಿನ್ನದ ಹೇಳ್ತೇವಪ್ಪ ನಾವು, ಒಗಟಂಗ ಮಾಡ್ಕೊಂಡ್ ತಿನ್ರಪ್ಪ ಅಂತದ ಹಡ್ಡದು ಪಡ್ಡದು ಮಾಡ್ಬೇಡ್ರಿ.
ಮಾಡ್ಕೊಂತ ಹೋಗ್ತೀವಿ ರೀ. ಇನ್ನು ಮುಂದೆ ಏನು
ಅದು ನಿಧಿ ಒಬ್ಬೊಬ್ರಿಗೆ ದಕ್ಕದ, ಒಬ್ರಿಗೆ ದಕ್ಕಲ್ಲ. ಅಲ್ಲಿ ಜಗದ ಮೇಲೆ ಔಟ್ ಹಾಕಾರ ಒಬ್ಬೊಬ್ರು, ಗೊತ್ತಾನ?
ಸಿಕ್ಕಿತ್ರಿ ಅದ ನಮ್ ಕೈಯಾಗ. ಅವ ಗಿಡ್ಡ ಏನ್ ಮಾಡ್ಬಿಟ್ಟೇನ್ರಿ ಮುತ್ಯಾರಿ, ಬಾಂಬ್ ನಮ್ ಮ್ಯಾಗ ಇದ್ರ ಒಗದ್ ಬಿಟ್ರಿ, ಮಂತ್ರ ಅಲ್ಲೇ ಬಿದ್ದ್ ಬಿಟ್ಟಿವ್ರಿ ಮೂರು ಮಂದಿ.
ಹಾ ನೋಡ್ರಿ, ಮಂತ್ರ ಹೋಗದಾರಂತವ್ರ.
ನಾವು ನೋಡಿದೇವಿ ಬೇಸಿ, ಇರ್ಲಿಕ್ಕಂದ್ರೆ ಹೆಂಗಪ್ಪ ಶನಿವಾರ ನೀವು ದುಡ್ಕೊಂಡ್ ತಿನ್ನಕ್ಕಾಗಲ್ಲ ನಿಮ್ಗೆ?
ಮತ್ತೆ ಮಂತ್ರ ಹೋಗದ್ರ ಇವ್ರು ಏನ ಸಾಯರ್ರಿ ಅವ್ರು ಇವ್ರ.
ಹಾಂ,
ಹೌದಲ್ರಿ ರಮೇಶ್ ಅವ್ರ?
ಹ್ಞೂ
ಹಾ ಮತ್ರಿ,
ನಾವು ನೋಡ್ದೆಲ್ಲ ಕರ್ಕೊಂಬಂದೇವಿ, ಇರ್ಲಿಲ್ಲ ಅಂದ್ರೆ ಹೆಂಗಪ್ಪ?
ಆತ್ರಿ ಅಜ್ಜಾರ.
ಹಾ ಮತ್ರ ಇಲ್ಲಿ
ಇನ್ನು ಮುಂದೆ ಏನೋ ಅಂಥದ್ದು ಮಾಡಂಗಿಲ್ಲ ರೀ. ಇನ್ನು ಪೂರ್ತೇಕ ಇನ್ನು ಯಾವುದೇ ಆಗಲಿ ಇಂಥದನ್ನ ಸ್ವಾಮಿಗಳು ನಂಬಿ ಏನೂ ಮಾಡಂಗಿಲ್ಲ ರೀ. ಇನ್ನು ಮುಗೀತ್ರಿ.
ನಂಬ್ಕೊಂಡ್ ಹೋಗ್ಬೇಡ್ರಿ ಅವ್ರನ್ನ, ಶನಿವಾರ ಆಗ್ರಿ.
ಇನ್ನು ಮುಂದೆ ಯಾವುದೇ ಬಂದ್ರು ನಾವು ಇನ್ನಿದ್ರಿ.
ಅಲ್ಲ, ಇನ್ನು ಮೇಲೆ ಶಾಣೆಯವರಾಗ್ರಿ. ಹುಡುಗ ಸುಳ್ಳು ಮಕ್ಕಳು ಸ್ವಾಮಿಯವ್ರ ನಂಬೇಡ್ರಿ.
ಅದ ಹೇಳ್ತೇನ್ರಿ ಮರ, ನೀವು ಹಂಗ
ಹಾಂ, ಒಳ್ಳೆ ಉಳಿದೇವ್ರಿ ನೀವು.
ಏನ್ ಕೇನಾರ ಯಾರು ಯಾರು ಜವಾಬ್ದಾರಿ ಇದಕ್ಕೆ?
ಹೋಗ್ ಹೋಗ್ಬೇಡ್ರಿ ಪಾಪ. ಯಾಕಂದ್ರೆ ನಿಧಿ ಪದಿ ಹಡ್ಬಾರ್ದು, ಹಂಗೆಲ್ಲ ಹೋಗ್ಬಾರ್ದು, ಅವೆಲ್ಲ ಭಾಳ ಕೆಟ್ಟ
ಅಲ್ಲ, ಇನ್ನೊಂದ್ಸಲ ಇದು ಮಾಡಕ್ ಹೋಗ್ಬೇಡ್ರಿ, ಇನ್ ಚಂದಾಗಿ ಇದು ಮಾಡ್ಕೊಂಡ್ ಹೋಗ್ರಿ.
ಆತಾಡ್ರಿ ಅಜ್ಜ, ಬರ್ತೀವ್ರಿ.
ಹಾ, ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ.
ಹೋಗ್ಬರ್ರಿ.
ಈಗ ನಾವು ವಿಡಿಯೋ ಮಾಡಿದ ಉದ್ದೇಶ ಏನಪ್ಪ ಅಂತಂದ್ರೆ, ಇಂಥ ಮೋಸ ರಗಡಾಕವು.
ಅಕ್ಕ ಅಕ್ಕ ಬಿಡ.
ಅದಕ್ಕೋಸ್ಕರ ನಾವು ಒಂದು ಯಾವ ಸ್ವಾಮಿಗೆ ಹೀಯಾಳಿಸ್ಬೇಕು ಇದನ್ನ ಮಾಡ್ಬೇಕಂತೇನು ಮಾಡಿಲ್ಲ. ಬಟ್ ನಾವು ಇಂಥ ಕೆಟ್ಟ ಸ್ವಾಮಿಗಳು ಇರ್ತಾರಲ್ಲ, ಅವರಿಂದ ಒಂದಿಟ್ಟು ಎಚ್ಚರಿಕೆ ಇರಲಿ, ಇದು ಇರಲಿ ಅಂತೇಳಿ ಮಾಡೀವಿ. ಆ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದು. ಯಾರಿಗೂ ಆ ಸ್ವಾಮಿಗಳಿಗೆ ಈ ಸ್ವಾಮಿಗಳಿಗೆ ಬೈಬೇಕು, ಅದು ಇದು ಮಾಡ್ಬೇಕಂತ ಏನು ಮಾಡಿಲ್ಲ. ನಾವು ಏನಾರು ಮಾಡಿದ್ರೆ, ಏನಾರು ತಪ್ಪಾಗಿದ್ರೆ ಕ್ಷಮೆ ಇರಲಿ.
ಬಂದರ ಬಾಗೆಳತಿ ಬೆಣ್ಣೂರ ಊರಿಗೆ, ಬಂದರ ಬಾಗೆಳತಿ ಬೆಣ್ಣೂರ ಊರಿಗೆ, ನಿನಗಾಗಿ ಕಾಯ್ತನ ಅಗಶಗ ನಿಂತೆನ, ನಿನಗಾಗಿ ಕಾಯ್ತನ ಅಗಶಗ ಕುಂತೆನ, ಬಂದರ ಬಾ.